ನಮಸ್ಕಾರ, ನಾನು ಸಂತೋಷ್, ಫೈರ್ ಕನ್ನಡಿಗ ಚಾನಲ್ಗೆ ನಿಮಗೆ ಸ್ವಾಗತ. ಈ ಗಿಡ ನಿಮ್ಮ ಮನೆಯಲ್ಲಿದ್ದರೆ ಮನೆಯವರೆಲ್ಲ ಆಯುರ್ ಆರೋಗ್ಯದಿಂದ ಇರುತ್ತಾರಂತೆ. ಈ ಭೂಮಿಯ ಮೇಲೆ ಅದೆಷ್ಟೋ ವೃಕ್ಷ ಜಾತಿಗಳಿವೆ. ಕೆಲವು ಗಿಡಗಳಾಗಿಯೇ ಮತ್ತು ಕೆಲವು ಮಹಾವೃಕ್ಷಗಳಾಗಿ ಬೆಳೆಯುತ್ತವೆ. ಆದರೆ ಆಯುರ್ವೇದದ ಪ್ರಕಾರ ಈ ಭೂಮಿಯ ಮೇಲೆ ಇರುವ ಪ್ರತಿಯೊಂದು ಗಿಡ ಯಾವುದೋ ಒಂದು ಔಷಧಿಯ ಗುಣವನ್ನು ಹೊಂದಿರುತ್ತದೆ. ಕೆಲವು ಗಿಡಗಳು, ವೃಕ್ಷಗಳು ಅನೇಕ ಔಷಧಿಯ ಗುಣಗಳನ್ನು ಹೊಂದಿರುತ್ತವೆ. ಅಷ್ಟೇ ಏಕೆ, ನಾವೀಗ ಬಳಸುತ್ತಿರುವ ಬಹಳಷ್ಟು ಇಂಗ್ಲಿಷ್ ಮೆಡಿಸನ್ಗಳನ್ನು ಗಿಡ ಬಳ್ಳಿಗಳ ಎಲೆಗಳ ಮತ್ತು ಹಣ್ಣು ಬೇರಿನಿಂದ ತಯಾರಿಸುತ್ತಾರೆ. ಆದರೆ ಮೊದಲು ಹೇಳಿದಂತೆ ಅನೇಕ ವಿಧದ ಔಷಧಿ ಗುಣಗಳನ್ನು ಹೊಂದಿರುವ ಗಿಡಗಳ ವಿಚಾರಕ್ಕೆ ಬಂದರೆ ಅಂತಹುಗಳಲ್ಲಿ ಸರಸ್ವತಿ ಗಿಡ ಸಹ ಒಂದು. ಇದನ್ನೇ ಬ್ರಾಹ್ಮಣಿ ಹಾಗೂ ಬ್ರಾಹ್ಮಿ ಗಿಡ ಎಂದು ಕರೆಯುತ್ತಾರೆ. ಈ ಗಿಡದ ಮೂಲಕ ಉಂಟಾಗುವ ಅದ್ಭುತವಾದ ಪ್ರಯೋಜನಗಳು ಏನು ಅಂತ ಈಗ ತಿಳಿದುಕೊಳ್ಳೋಣ. ಹೆಸರಿಗೆ ತಕ್ಕಂತೆ ಸರಸ್ವತಿ ಗಿಡದ ಎಲೆಗಳು ಮೆದುಳಿನ ಕೆಲಸವನ್ನು ಉತ್ತಮಪಡಿಸುವಲ್ಲಿ ತುಂಬ ಉಪಯೋಗಕ್ಕೆ ಬರುತ್ತವೆ. ಇದು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಿತ್ಯ 4 ಸರಸ್ವತಿ ಎಲೆಗಳನ್ನು ಜಿಗಿದು ತಿನ್ನುತ್ತಿದ್ದರೆ ಮೇಧಸ್ಸು ಹೆಚ್ಚುತ್ತದೆ ಹಾಗೂ ಮಾನಸಿಕ ಒತ್ತಡ ಸಹ ಕಡಿಮೆಯಾಗುತ್ತದೆ. ಶಾಲೆಗೆ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ಈ ಗಿಡದ ಎಲೆಗಳನ್ನು ಚೆನ್ನಾಗಿ ಅರೆದು ರಸ ತೆಗೆದು ಅದನ್ನು ಹಾಲಿನಲ್ಲಿ ಬೆರೆಸಿ ನಿತ್ಯ ಕುಡಿಸಿದರೆ ಅವರು ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಓದು ಚೆನ್ನಾಗಿ ಬರುತ್ತದೆ. ಕಾಮಾಲೆ ರೋಗ ಬಂದವರಿಗೆ ಈ ಗಿಡದ ಎಲೆಗಳಿಂದ ತೆಗೆದ ರಸವನ್ನು ನಿತ್ಯ ಕುಡಿಸುತ್ತಿದ್ದರೆ ಕೂಡಲೇ ಚೇತರಿಸಿಕೊಳ್ಳುತ್ತಾರೆ. ಸರಸ್ವತಿ ಎಲೆಗಳ ರಸವನ್ನು ನಿತ್ಯ ಕುಡಿಯುತ್ತಿದ್ದರೆ ಆಯಸ್ಸು ಹೆಚ್ಚುತ್ತದೆ. ಈ ಗಿಡದ ಎಲೆಗಳಿಂದ ತೆಗೆದ ರಸ ರಕ್ತವನ್ನು ಶುದ್ಧಗೊಳಿಸುತ್ತದೆ. ಸ್ವಲ್ಪ ಓಂಕಾಳು ತೆಗೆದುಕೊಂಡು ಪುಡಿ ಮಾಡಿ ಅದರಲ್ಲಿ ಸರಸ್ವತಿ ಗಿಡದ ಎಲೆಗಳ ರಸವನ್ನು ಬೆರೆಸಿ ಕುಡಿದರೆ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ. ಈ ಗಿಡದ ಎಲೆಗಳನ್ನು ಮಜ್ಜಿಗೆಯಲ್ಲಿ 3 ದಿನಗಳ ಕಾಲ ನೆನೆಸಿ ಒಣಗಿಸಿ ಪುಡಿ ಮಾಡಿಕೊಳ್ಳಬೇಕು. ಇದನ್ನು ನಿತ್ಯ ಟಾನಿಕ್ಕಿನಂತೆ ಮಕ್ಕಳಿಗೆ ಕೊಡಬೇಕು. ಇದರಿಂದ ಅವರಿಗೆ ಶಕ್ತಿ ಚೆನ್ನಾಗಿ ಬರುತ್ತದೆ. ಸರಸ್ವತಿ ಗಿಡದ ಎಲೆಗಳನ್ನು ನೆರಳಿನಲ್ಲಿ ಒಣಗಿಸಿ ಪುಡಿ ಮಾಡಿ ಅದರಲ್ಲಿ ಜೇನನ್ನು ಬೆರೆಸಿ ತೆಗೆದುಕೊಂಡರೆ ಗಂಟಲಿನ ಕೊರತೆ ಕಡಿಮೆಯಾಗುತ್ತದೆ. ಸ್ವರಪೆಟ್ಟಿಗೆ ವೃದ್ಧಿಯಾಗಿ ಸಮೃದ್ಧವಾದ ಕಂಠ ಸ್ವರವೂ ಉಂಟಾಗುತ್ತದೆ. ತೊದಲುವಿಕೆಯನ್ನು ಕಡಿಮೆ ಮಾಡುವ ಶಕ್ತಿ ಇದಕ್ಕಿದೆ.
ಸರಸ್ವತಿ ಎಲೆಗಳನ್ನು ನೆರಳಿನಲ್ಲಿ ಚೆನ್ನಾಗಿ ಒಣಗಿಸಬೇಕು ಹಾಗೂ 5 ಬಾದಾಮಿ, 2 ಮೆಣಸು, ಬಿಸಿ ನೀರು ಹಾಕಿ ಈ ಎಲೆಗಳನ್ನು ನುಣ್ಣಗೆ ರುಬ್ಬಿಕೊಳ್ಳಬೇಕು. ಬಳಿಕ ಅದನ್ನು ತೆಳುವಾದ ಬಟ್ಟೆಯಿಂದ ಶುದ್ಧಿಸಿ ಸೂಕ್ತ ಜೇನು ಬೆರೆಸಿ 40 ದಿನಗಳ ಕಾಲ ನಿತ್ಯ ಬೆಳಿಗ್ಗೆ ತೆಗೆದುಕೊಂಡರೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಈ ಔಷಧವನ್ನು ಮಾತುಗಳು ಚೆನ್ನಾಗಿ ಬಾರದ ಮಕ್ಕಳಿಗೆ ಬಳಸುತ್ತಾರೆ. ಮೇಲೆ ತಿಳಿಸಿದ ಅನಾರೋಗ್ಯದ ಸಮಸ್ಯೆಗಳಿಗಷ್ಟೇ ಅಲ್ಲ, ಸರಸ್ವತಿ ಗಿಡ ಇತರೆ ಕೆಲಸಗಳಿಗೂ ಉಪಯುಕ್ತ. ಇದನ್ನು ಬೆಳೆಸುವುದರಿಂದ ಎಲ್ಲ ವಿಧದ ಅನಿಷ್ಟಗಳು ನಿವಾರಣೆಯಾಗುತ್ತವೆ. ಅಷ್ಟೇ ಅಲ್ಲ, ಈ ಗಿಡವನ್ನು ಪೂಜಿಸಿದರೆ ಅಂದುಕೊಂಡ ಕೆಲಸಗಳು ಸಕಾಲದಲ್ಲಿ ನಡೆಯುವ ಜೊತೆಗೆ ಎಲ್ಲವೂ ಶುಭವೇ ಆಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.